Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ ನಾಲ್ಕು ಹೆಸರಿನ ಮಹಿಳೆಯರು ತಮ್ಮ ಅತ್ತೆ ಮನೆಯಲ್ಲಿ ಮೆರೆಯೋದು ಖಚಿತ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೆಯೇ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೊಂದು ವಿಶೇಷತೆ ಇರುತ್ತೆ. ಪ್ರತಿಯೊಬ್ಬರ ಗುಣ, ವಿಶೇಷತೆ ಅವರ ಹೆಸರು, ರಾಶಿ, ನಕ್ಷತ್ರ ಹಾಗೂ ಹುಟ್ಟಿದ ದಿನ, ತಾರೀಕಿನ ಮೇಲೂ ಕೂಡ ನಿರ್ಧಾರವಾಗುತ್ತೆ. ಆದ್ರೆ ನಿಮಗ್ ಗೊತ್ತಾ, ನಿಮ್ಮ ಹೆಸರಿನ ಮೊದಲ ಅಕ್ಷರ ಕೂಡ ನಿಮ್ಮ ಮುಂದಿನ ಜೀವನ ಹೇಗಿರುತ್ತೆ ಅನ್ನೋದನ್ನ ನಿರ್ಧರಿಸುತ್ತೆ. ಇವತ್ ನಾವು ನಿಮಗೆ ನಾಲ್ಕು ಅಕ್ಷರದಿಂದ ಹೆಸರು ಪ್ರಾರಂಭವಾಗುವ ಹುಡುಗಿಯರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಅದೇನ್ ಗೊತ್ತಾ, ಈ ನಾಲ್ಕು ಅಕ್ಷರಗಳಿಂದ ಯಾವ ಮಹಿಳೆಯರ ಹೆಸರು ಆರಂಭವಾಗುತ್ತೋ ಅವರು ಮದುವೆಯಾಗಿ ಅತ್ತೆ ಮನೆಗೆ ಹೋದ ಮೇಲೆ ಅಲ್ಲಿ ತನ್ನದೇ ಆದ ರಾಜ್ಯಭಾರವನ್ನ ಮಾಡ್ತಾರಂತೆ. ಅಂದ್ರೆ ಗಂಡನ ಮನೆಯಲ್ಲಿ ಮೆರೆಯುವಂತಹ ಹುಡುಗಿಯರು ಇವರಾಗಿರ್ತಾರೆ. ಈ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಕೂಡ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ತಿಳಿಯೋದಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಮೊದಲಿಗೆ ಒಂದಷ್ಟು ಮಹತ್ವಪೂರ್ಣವಾದ ನಿಯಮಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ನಿಯಮಗಳನ್ನ ಸ್ವತಃ ಭಗವಾನ್ ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಹೇಳಿದ್ದು. ಇವುಗಳನ್ನ ಪಾಲಿಸಿದ್ರೆ ಮನೆಯಲ್ಲಿ ಸುಖ ಸಮೃದ್ಧಿ ಸದಾ ಇರುತ್ತೆ. ಮೊದಲನೇದಾಗಿ ಮನೆಯಲ್ಲಿ ಹಾಲು, ಗಂಗಾಜಲ, ಮೊಸರು, ತುಪ್ಪ, ಜೇನುತುಪ್ಪ ಈ ಐದು ವಸ್ತುಗಳು ಇರಲೇಬೇಕು. ಈ ವಸ್ತುಗಳು ಯಾವ ಮನೆಯಲ್ಲಿರುತ್ತೋ ಅಲ್ಲಿ ಬಡತನ ಯಾವತ್ತೂ ಬರೋದೇ ಇಲ್ಲ, ಸುಖ ಸಮೃದ್ಧಿಯಿಂದ ಕೂಡಿರುತ್ತೆ. ಎರಡನೇದಾಗಿ ಏಕಾದಶಿ ದಿನ ಮನೆ ಮಂದಿ ವ್ರತವನ್ನ ಮಾಡೋದು ತುಂಬಾನೇ ಉತ್ತಮ. ಏಕಾದಶಿ ವ್ರತ ಎಲ್ಲಾ ವ್ರತಕ್ಕಿಂತಲೂ ಶ್ರೇಷ್ಠವಾಗಿದೆ. ಆದುದರಿಂದ ಈ ದಿನ ಯಾವುದೇ ರೀತಿಯ ಅನಿಷ್ಟ ಕೆಲಸಗಳನ್ನ ಮಾಡಬಾರದು. ಮನೆಯಲ್ಲಿ ಶುದ್ಧತೆ ಪಾಲಿಸಬೇಕು. ಯಾವ ಮನೆಯ ಮಹಿಳೆ ಏಕಾದಶಿ ವ್ರತವನ್ನ ಮಾಡ್ತಾಳೋ ಆ ಮನೆಯಲ್ಲಿ ಲಕ್ಷ್ಮಿ ಸದಾ ವಾಸಿಸ್ತಾಳೆ. ಮೂರನೇದಾಗಿ ಸಂಜೆಯ ಸಮಯದಲ್ಲಿ ಲಕ್ಷ್ಮೀದೇವಿ ಮನೆಗೆ ಆಗಮಿಸ್ತಾಳೆ. ಹಾಗಾಗಿ ಆ ಸಮಯದಲ್ಲಿ ನೀವು ಮನೆಯ ಮುಖ್ಯದ್ವಾರ ಹಾಗೂ ಕಿಟಕಿಯನ್ನ ತೆರೆದಿಡಬೇಕು. ಸಂಜೆ ಐದು ನಿಮಿಷಕ್ಕಾದ್ರೂ ಸರಿ ನೀವು ಮನೆಯ ಎಲ್ಲಾ ಕಿಟಕಿ ಹಾಗೂ ಬಾಗಿಲುಗಳನ್ನ ತೆರೆದಿಡಬೇಕು. ಅಷ್ಟೇ ಅಲ್ಲ, ಸಂಜೆ ಮನೆಯ ಮುಖ್ಯದ್ವಾರದ ಬಳಿ ತುಪ್ಪದ ದೀಪವನ್ನ ಹಚ್ಚಿ ಇಡಬೇಕು. ಇದರ ಜೊತೆಗೆ ದೀಪದ ಕೆಳಗಡೆ ಅಕ್ಷತೆ ಹಾಕೋದನ್ನ ಮರಿಬೇಡಿ.
ಸಂಜೆಯ ಹೊತ್ತು ಮನೆಯ ಅಂಗಳದ ಮೇಲೆ ನೀರನ್ನ ಹಾಕಿ ಒರೆಸಿ ರಂಗೋಲಿಯನ್ನ ಹಾಕಬೇಕು. ಇದರಿಂದ ಲಕ್ಷ್ಮೀದೇವಿ ಪ್ರಸನ್ನಳಾಗಿ ನಿಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾಳೆ. ಅದಕ್ಕಾಗಿ ಹಿರಿಯರು ಹೇಳೋದು ಬೆಳಗ್ಗೆ ಅಥವಾ ಸಂಜೆ ಹೊತ್ತು ಅಂಗಳದಲ್ಲಿ ರಂಗೋಲಿ ಹಾಕಿ ಅಂತ. ನಾಲ್ಕನೇ ವಿಚಾರ ಏನು ಅಂತಂದ್ರೆ, ಮನೆಯ ಮುಖ್ಯದ್ವಾರದ ಮೇಲೆ ಸ್ವಸ್ತಿಕ ಚಿಹ್ನೆಯನ್ನ ಬರಿಬೇಕು. ಸ್ವಸ್ತಿಕ ಎಷ್ಟೊಂದು ಪವರ್ಫುಲ್ ಆಗಿರುವಂತಹ ಶುಭಕರವಾಗಿರುವ ಚಿಹ್ನೆ ಅನ್ನೋದು ನಿಮಗೆ ಗೊತ್ತೇ ಇದೆ ಅಲ್ವಾ? ಈ ಚಿಹ್ನೆ ಮನೆಯ ಮುಖ್ಯದ್ವಾರದ ಮೇಲಿದ್ರೆ ಮನೆಯ ಮೇಲೆ ಕೆಟ್ಟ ದೃಷ್ಟಿ ಬೀಳೋದಿಲ್ಲ. ಅಷ್ಟೇ ಅಲ್ಲ, ಮನೆಯೊಳಗಡೆ ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡೋದೂ ಇಲ್ಲ. ಐದನೇದಾಗಿ, ವಾರದಲ್ಲಿ ಒಂದು ಬಾರಿಯಾದರೂ ಉಪ್ಪಿನ ನೀರಿನಲ್ಲಿ ಮನೆಯನ್ನ ಒರೆಸ್ಬೇಕು. ಉಪ್ಪು ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುತ್ತೆ ಮತ್ತು ಮನೆಯ ವಾತಾವರಣವನ್ನ ಪವಿತ್ರಗೊಳಿಸುತ್ತೆ. ಸ್ನಾನ ಮಾಡೋ ಸಮಯದಲ್ಲೂ ಸ್ನಾನದ ನೀರಿಗೆ ಉಪ್ಪನ್ನ ಬೆರೆಸಿ ಸ್ನಾನ ಮಾಡಿ. ಇದರಿಂದ ಎಲ್ಲಾ ರೀತಿಯ ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ ದೂರವಾಗುತ್ತೆ. ಆರನೇದಾಗಿ, ಪ್ರತಿದಿನ ಇರುವೆಗಳಿಗೆ ಸಕ್ಕರೆ ಬೆರೆಸಿದ ಗೋಧಿ ಹಿಟ್ಟಿನ ಉಂಡೆಗಳನ್ನ ನೀಡಬೇಕು. ಏಳನೇದಾಗಿ, ಕುಲದೇವಿಯ ಹೆಸರನ್ನ ಹೇಳಿ ದೇವರ ವಿಶೇಷ ದಿನದಂದು ಮನೆಯಲ್ಲಿ ದೇವರಿಗೆ ದೀಪ ಹಚ್ಚಿ. ಅಂದ್ರೆ ನಿಮ್ಮ ಕುಲದೇವರು ಶಿವನಾಗಿದ್ರೆ ಸೋಮವಾರದ ದಿನ ಶಿವನಿಗೆ ಮೀಸಲಾಗಿದ್ದು ಆ ದಿನ ಶಿವನ ಹೆಸರು ಹೇಳಿ ಮನೆಯ ಮುಖ್ಯದ್ವಾರದಲ್ಲಿ ದೀಪವನ್ನ ಬೆಳಗಿ ಇಡೋದ್ರಿಂದ ಶಿವನ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಅದೇ ರೀತಿ ನಿಮ್ಮ ಕುಲದೇವಿಯ ಹೆಸರನ್ನ ಹೇಳಿ ದೀಪ ಹಚ್ಚೋದ್ರಿಂದ ಕುಲದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ. ಅಷ್ಟೇ ಅಲ್ಲ, ಮನೆ ಬಾಗಿಲಿಗೆ ಬಂದ ಹಸು ಅಥವಾ ನಾಯಿಗೆ ತಿಂಡಿ ಕೊಡಬೇಕು ಅಂತ ಶ್ರೀಕೃಷ್ಣ ಹೇಳಿದ್ದಾರೆ. ಇನ್ನು ನಾವು ಯಾವ ಅಕ್ಷರದ ಮಹಿಳೆಯರು ಅತ್ತೆ ಮನೆಯಲ್ಲಿ ರಾಜ್ಯಭಾರ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀವಿ, ಕೇಳಿಸ್ಕೊಳ್ಳಿ. ಗಂಡನ ಮನೆಗೆ ಹೋಗಿ ಎಲ್ರನ್ನೂ ಬದಲಾಯಿಸುವ ಸಾಮರ್ಥ್ಯವು ಒಂದು ಕಲೆಯಾಗಿದೆ. ಆ ಸಾಮರ್ಥ್ಯ ಎಲ್ರಲ್ಲೂ ಇರೋದಿಲ್ಲ. ನಾವಿವತ್ತು ನಿಮಗೆ ನಾಲ್ಕು ಅಕ್ಷರಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಈ ಅಕ್ಷರಗಳಿಂದ ಆರಂಭವಾಗುವ ಮಹಿಳೆಯರು ಮದುವೆಯಾಗಿ ಗಂಡನ ಮನೆಗೆ ಹೋದ ನಂತರ ತನ್ನ ಅತ್ತೆ ಮನೆಯಲ್ಲಿ ತನ್ನದೇ ಆದ ರಾಜ್ಯಭಾರ ಮಾಡ್ತಾರೆ. ವೀಕ್ಷಕರೇ, ಆ ಮಹಿಳೆಯರಲ್ಲಿ ಒಂದು ವಿಶೇಷವಾದ ಶಕ್ತಿ ಇರುತ್ತೆ. ಹಾಗಾಗಿ ಆಕೆ ಹೇಳಿದಂತೆ ಅತ್ತೆ ಮನೆಯಲ್ಲಿ ಎಲ್ಲವೂ ನಡೆಯುತ್ತೆ. ಹಾಗಂತ ಆಕೆ ಮನೆಯನ್ನ ಖಂಡಿತವಾಗಿಯೂ ಹಾಳು ಮಾಡೋದಿಲ್ಲ. ಬದಲಾಗಿ ತನ್ನ ವಿಶೇಷ ಗುಣದಿಂದಲೇ ಮನೆಯನ್ನ, ಪೂರ್ತಿ ಸಂಸಾರವನ್ನ ಉತ್ತಮ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾಳೆ. ಹಾಗಾದ್ರೆ ಆ ನಾಲ್ಕು ಅಕ್ಷರಗಳು ಯಾವುವು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಮೊದಲನೇದಾಗಿ ಎ ಎನ್ನುವ ಹೆಸರಿನ ಮಹಿಳೆ. ಈ ಹೆಸರಿನ ಮಹಿಳೆಯರು ಇತರರನ್ನ ತಮ್ಮ ಮಾತಿನಂತೆ ನಡೆಸುವ ಕಲೆಯನ್ನ ಹೊಂದಿರ್ತಾರೆ. ಇವರು ಗಂಡನ ಮನೆಗೆ ಹೋದ್ರೆ ತನ್ನ ಮಧುರವಾದ ಮಾತುಗಳಿಂದಲೇ ಅತ್ತೆ ಮನೆಯ ಎಲ್ಲಾ ಜನರನ್ನ ತನ್ನತ್ತ ಸೆಳೆಯುವಂತೆ ಮಾಡ್ತಾರೆ. ಮನೆಯ ಎಲ್ಲಾ ಸದಸ್ಯರು ಈ ಸೊಸೆಯ ಗುಣಗಾನ ಮಾಡ್ತಾರೆ. ಯಾರು ಕೂಡ ಇವರ ವಿರುದ್ಧವಾಗಿ ಮಾತನಾಡೋದಿಲ್ಲ. ಇವರ ಈ ಗುಣದಿಂದಲೇ ಈ ಸೊಸೆ ಮನೆಯ ಫೇವರೆಟ್ ಸೊಸೆಯಾಗಿ ಉಳಿತಾರೆ.
ಎರಡನೇದಾಗಿ ಹೆಚ್ ಹೆಸರಿನ ಮಹಿಳೆಯರು. ಈ ಮಹಿಳೆಯರು ತುಂಬಾನೇ ಪ್ರತಿಭಾವಂತರಾಗಿರ್ತಾರೆ. ಇವರು ತಮ್ಮ ಪ್ರತಿಭೆಯಿಂದಲೇ ಅತ್ತೆ ಮನೆಯಲ್ಲಿ ಎಲ್ಲರ ಮನಸ್ಸನ್ನ ಗೆಲ್ತಾರೆ. ಇವರ ಪ್ರತಿಭೆಯನ್ನ ಎಲ್ಲರೂ ಮೆಚ್ಕೊಳ್ಳುವಷ್ಟು ಫೇವ್ರೆಟ್ ಆಗಿರ್ತಾರೆ. ಹಾಗೂ ಈ ಸೊಸೆಯ ಮೇಲೆ ಅತ್ತೆ ಮನೆಯಲ್ಲಿ ಹೆಚ್ಚಿನ ಗೌರವ, ಹೆಮ್ಮೆ ಇರುತ್ತೆ. ಹಾಗಾಗಿ ಹೆಚ್ ಎನ್ನುವ ಹೆಸರಿನಿಂದ ಆರಂಭವಾಗುವ ಮಹಿಳೆ ಕೂಡ ತನ್ನ ಅತ್ತೆ ಮನೆಯಲ್ಲಿ ತುಂಬಾ ಸಂತೋಷದಿಂದ ರಾಜ್ಯಭಾರ ಮಾಡ್ತಾಳೆ. ಮೂರನೇದಾಗಿ ಎಂ ಹೆಸರಿನ ಮಹಿಳೆಯರು. ಈ ಮಹಿಳೆಯರಿಗೆ ಇನ್ನೊಬ್ಬರ ಮನಸ್ಸನ್ನ ಯಾವ ರೀತಿಯಾಗಿ ಪರಿವರ್ತಿಸಬಹುದು ಅನ್ನೋದು ಚೆನ್ನಾಗಿ ತಿಳಿದಿರುತ್ತೆ. ಈಕೆ ತನ್ನ ಮಾತಿನಿಂದಲೇ ಮುಂದಿರುವ ವ್ಯಕ್ತಿಯ ಆಲೋಚನೆಗಳನ್ನ ಬದಲಾಯಿಸುವಂಥ ಶಕ್ತಿಯನ್ನ ಹೊಂದಿರ್ತಾಳೆ. ಈ ಮಹಿಳೆ ಅತ್ತೆ ಮನೆಗೆ ಹೋದ್ರೆ ಅವರಂತೆ ತನ್ನನ್ನ ತಾನು ಬದಲಾಯಿಸ್ಕೊಳ್ಳೋದಿಲ್ಲ, ಬದಲಾಗಿ ಅತ್ತೆ ಮನೆಯವರನ್ನೆಲ್ಲ ತನ್ನಂತೆ ಬದಲಾಯಿಸ್ಕೊಳ್ತಾಳೆ. ಯಾಕಂತಂದ್ರೆ ಈ ಮಹಿಳೆಯರಿಗೆ ಬೇರೆಯವರ ಜೀವನದಲ್ಲಿ ಬದಲಾವಣೆ ತರೋದ್ರಿಂದ ತುಂಬಾನೇ ಇಷ್ಟ. ನಾಲ್ಕನೇದಾಗಿ ಎಸ್ ಎಂಬ ಹೆಸರಿನಿಂದ ಆರಂಭವಾಗುವ ಮಹಿಳೆಯರು. ಈ ಮಹಿಳೆಯರು ವಿಭಿನ್ನವಾಗಿರ್ತಾರೆ. ಇವರಿಗೆ ಕೋಪ ಬರೋದು ಕೂಡ ಜಾಸ್ತಿನೇ. ಆದ್ರೆ ತನ್ನ ಅತ್ತೆ ಮನೆಯಲ್ಲಿ ಉತ್ತಮ ರೀತಿಯಲ್ಲಿ ವರ್ತಿಸ್ತಾರೆ. ಈಕೆ ಅತ್ತೆ ಮನೆಯಲ್ಲಿ ಎಲ್ಲವನ್ನೂ ಯಾವ ರೀತಿಯಲ್ಲಿ ವಶದಲ್ಲಿಟ್ಕೊಳ್ಳೋದು ಅನ್ನೋದನ್ನ ಬಲ್ಲವಳಾಗಿರ್ತಾಳೆ. ಹಾಗಾಗಿಯೇ ಆಕೆ ತನ್ನ ಅತ್ತೆ ಮನೆಯಲ್ಲಿ ರಾಣಿಯಂತೆ ಜೀವಿಸ್ತಾಳೆ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ವೀಕ್ಷಕರೇ, ನೋಡಿದ್ರಲ್ವಾ, ಈ ನಾಲ್ಕು ಹೆಸರಿನ ಮಹಿಳೆಯರು ತಮ್ಮ ಅತ್ತೆ ಮನೆಯಲ್ಲಿ ಮೆರೆಯೋದು ಖಚಿತ ಅನ್ನೋ ಮಾಹಿತಿ ತಿಳಿಸಿದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಡಿ. ಹಾಗೇನೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.